ಬೇಜಾರಾಯಿತು. ಯಾಕಂದರೆ ನಮ್ಮ ಯಜಮಾನ್ರಿಗೂ ನನಗೂ ಒಂದು ಸ್ವಲ್ಪ ಚಿಕ್ಕ ಜಗಳ ಆಗೋಯ್ತು ಮನೆಯಲ್ಲಿ. ಏನಾದರೂ ಜಗಳ ಆಡಿದ್ರೆ ನಾನು ಮಾತ್ರ sorry ಕೇಳಲ್ಲ. ಇದೇ ಥರ ಡೈರಿ ಮಿಲ್ಕು, ಈ ಥರ ಚಾಕ್ಲೇಟ್ ತಂದು ಕೊಡ್ತಾರೆ. ಇದ್ದಿದ್ದೇ ಅಲ್ವಾ ಜಗಳ, ಸಣ್ಣ ಪುಟ್ಟ ಜಗಳ. ಸೊ ಆ ಬಗ್ಗೆ ಈ ಥರ ಆಯಿತು. ಇನ್ಸ್ಟಾಗ್ರಾಮ್ದಲ್ಲಿ ಒಂದು ಮೂರ್ನಾಲ್ಕು ಬಂದಿತ್ತು. ಅದೂ ಬೇಡ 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 ಅಂತ. ಆದರೂ ಪ್ರಮೋಷನ್ ಮಾಡಿದ್ರೆ ಜನಕ್ಕೆ ಗುರ್ತಾಗ್ಬೋದಲ್ವ, ನಾವೂ ಗುರ್ತಿಸ್ತಾರೆ ಈ ಥರ ಪ್ರಮೋಷನ್ ಮಾಡೋದ್ರಿಂದ. ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ, ಒಂದು ಹಾಫ್ ಆನ್ ಅವರ್ ಅಂದ್ಕೊಳ್ಳಿ ಅಷ್ಟೇ ನಮ್ಮದು ಜಗಳ. ಜಗಳ ಆದರೆ ಮತ್ತೆ ಮಾತಾಡಿಕೊಂಡು ಚೆನ್ನಾಗಿ ಆಗ್ಬಿಡ್ತೀವಿ, ಮತ್ತೆ ಇದ್ದಂಗೆ ಆಗ್ಬಿಡ್ತೀವಿ.
Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊತೀನಿ. ಇವತ್ತೇನೆಂದರೆ ಟಾಪಿಕ್ಕು ತುಂಬ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ನಮ್ಮ ಯಜಮಾನ್ರಿಗೂ ನನಗೂ ಒಂದು ಸ್ವಲ್ಪ ಚಿಕ್ಕ ಜಗಳ ಆಗೋಯ್ತು ಮನೆಯಲ್ಲಿ. ಅದು ಯಾಕಂದರೆ ಕಾರಣ ಇನ್ಸ್ಟಾಗ್ರಾಮಿಂದನೇ ಕಾರಣ ಆಗಿದ್ದು. ಇನ್ಸ್ಟಾಗ್ರಾಮ್ ಅಂದರೆ ಒಂದು ಪ್ರಮೋಷನ್ ಬಂದಿತ್ತು ನನಗೆ, ಒಂದು ವೀಡಿಯೋ ಮಾಡಿಕೊಡಿ ಈ ಥರ ಅಂತಂದೇಳಿ. ಯಾವುದಂದರೆ ಒಂದು ರಾಗಿ ಸರಿ ಮತ್ತು ಇದೆಲ್ಲ ನಾವು ಮನೇಲಿನೇ ಕಾಳೆಲ್ಲ ಮಾಡಿಬಿಟ್ಟು ಈ ಥರ ಮಾಡ್ತಾಯಿದ್ದೀವಿ. ಆ ಹಿಟ್ಟನ್ನು ನೀವು ಒಂದು ವೀಡಿಯೋ ಮಾಡಿ ಕೊಡಬೇಕಾಗುತ್ತೆ, ಯಾಕಂದರೆ ನಿಮ್ಗೆ ವ್ಯೂಸ್ ಎಲ್ಲ ಜಾಸ್ತಿ ಇದೆ ಅಲ್ವಾ. ಸೊ ಹಂಗಾಗಿ ನಮಗೊಂದು ವೀಡಿಯೋ ಮಾಡಿಕೊಡಿ, ನಿಮಗೆಲ್ಲ ಫ್ರೀಯಾಗಿ ಕೊಡ್ತೀನಿ, ಒಂದು ಪ್ಯಾಕೆಟೆಲ್ಲ ಫ್ರೀಯಾಗಿ ಕೊಡ್ತೀವಿ. ಮತ್ತು ಮಕ್ಕಳಿಗೆ ರಾಗಿ ಸರಿ ಸ್ಟಾರ್ಟ್ ಮಾಡಿದಾಗ ಮಕ್ಳಿಗೂ ನಾನು ಫ್ರೀಯಾಗಿ ಕಳಿಸ್ಕೊಡ್ತೀನಿ ನಿಮಗೆ, ಈ ಥರ ಪ್ರಮೋಷನ್ ಮಾಡಿಕೊಡಿ ಒಂದು ವೀಡಿಯೋ ಅಂತ ಹೇಳಿದರು ನನಗೆ. ನಾನಿದು ಹೌದಾ ಅಂತೇಳಿ ನಾನು ಏನಿದ್ರೂ ನಾನು ನಮ್ಮ ಯಜಮಾನ್ರನ್ನೇ ಕೇಳೋದು. ಸೊ ಹಂಗಾಗಿ ಈ ಥರ ಕೇಳಿದೆ ನಾನು, ಈ ಥರ ಫ್ರೀಯಾಗಿ ಕೊಡ್ತಾರಂತೆ, ಒಂದು ಪ್ರಮೋಷನ್ ಮಾಡೋಕ್ಕೆ ಹೇಳಿದ್ದಾರೆ, ಮಾಡಿಕೊಡ್ಲಾ ಅಂತ ಕೇಳಿದೆ. ಆವಾಗ ನಮ್ಮ ಯಜಮಾನ್ರಿದ್ದು, ನಿನಗೆ ಯಾಕೆ ಬೇಕಮ್ಮ ಇದೆಲ್ಲ, ಮನೇಲಿ ಮಾಡ್ಕೊಳಕ್ಕಾಗಲ್ವಾ ನಿನಗೆ ಅಂತ ಹೇಳಿದ್ರು. ನನಗೆ ಎರಡು ಮಕ್ಕಳು ಕಟ್ಕೊಂಡು ನಾನು ಎಲ್ಲಿ ಮಾಡೋಕ್ಕಾಗುತ್ತೆ? ಹಾಗಾಗಿ ನಾನು ಹೇಳಿದೆ, ನಾನು ಎರಡು ಮಕ್ಕಳು ಕಟ್ಕೊಂಡು ನನಗೆ ಅದೆಲ್ಲ ರಾಗಿ ಸರಿ ಅದೆಲ್ಲ ಮಾಡೋಕ್ಕಾಗುತ್ತಾ? ಅದೆಲ್ಲ ಕಾಳುಗಳೆಲ್ಲ ಬೇಯಿಸಬೇಕು, ಮಾಡಬೇಕು, ತುಂಬ ಕೆಲಸ ಇದೆ. ಮನೆ ಕೆಲಸನೇ ಮಾಡಿಕೊಂಡು ನನಗೆ ರೆಸ್ಟ್ ಇಲ್ದಂಗೆ ಆಗಿದೆ, ನಾನು ಎಲ್ಲಿ ಮಾಡಲಿ ಅಂತ ಹೇಳಿ ನಾನು, ಬೇಕಿದ್ದರೆ ನೀನೇ ಮಾಡಿಕೊಡು ಅಂತಂದೇಳಿ ನಾನು. ಅವರಿದ್ರು ನಾನು ಯಾಕೆ ಮಾಡಿಕೊಡ್ಲಿ, ನನಗೂ ಕೆಲಸ ಇಲ್ವಾ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹೋಗ್ತೀನಿ ಅಂತ ಹೇಳಿದ್ರು ಅವರು. ಇದ್ದರೆ ನೀನು ಮಾಡ್ಕೊ, ಇಲ್ಲಾಂದ್ರೆ ಆಗಲ್ಲ, ಇಲ್ಲಾಂದರೆ ನಾನು ತರ್ತೀನಿ ಅಂಗಡಿಯಿಂದ ಅಂತ ಹೇಳಿದರು. ಅಂಗಡಿಯಿಂದ ತಂದರೆ ಅವ್ರು ಏನೇನು ಹಾಕ್ತಾರಂತ ಯಾರಿಗೆ ಗೊತ್ತು ಅಲ್ವಾ? ಅದೇ ಥರ ಇವ್ರೂ ಅವರು ಎಲ್ಲ ಹಾಕ್ಬಿಟ್ಟು ಮಾಡ್ತಾ ಇರೋದು ಅಷ್ಟೇ ಅಂತಂದು ಹೇಳಿದೆ ನಾನು. ಅದ್ಯಾವುದು ಬೇಡಮ್ಮ, ಇವಾಗ ಪ್ರಮೋಷನ್ ಮಾಡಿದರೆ ಅದು ಕೆಟ್ಟ ಹೆಸರು ನಿನಗೆ, ಅದರಿಂದ ಏನಾದರೂ ಬೇರೆಯವರಿಗೆ ಏನಾದರೂ ತೊಂದರೆ ಆದರೆ ಆಮೇಲೆ ಸಿಗಾಕೊಳ್ಳೋದು ನೀನೇ ಅಲ್ವಾ, ನಿನಗೆ ತಾನೇ ತೊಂದರೆ ಆಗೋದು, ಅದಕ್ಕೆ ನಿನ್ನ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀನಿ, ಅದೆಲ್ಲ ಮಾಡಬೇಡ ನೀನು ಅಂತ ಹೇಳಿದರು.
ಹೇಳಿದಾಗ ನಾನು ಯೋಚನೆ ಮಾಡಿದೆ, ಕೋಪದಲ್ಲಿದ್ನಲ್ಲ, ಸೊ ಹಂಗಾಗಿ ಇಲ್ಲಾಂದರೆ ನೀನೇ ತಂದುಕೊಡು, ನೀನೇ ಮಾಡು ಅಂತಂದು ಹೇಳಿದೆ ನಾನು. ಅವರಿದ್ದು ನೀನು ಮನೇಲಿದ್ದೇನೋ ಅದೇನಂತಾರಲ್ಲ, ಗುಡ್ಡ ಕಿತ್ತಿಡ್ತೀಯ, ಕೆಲಸ ಇಲ್ಲ ಏನಿಲ್ಲ, ಮಾಡಿದರೆ ಆಯಿತು ನಿನ್ನ ಮನೆಯಲ್ಲಿ ಅಂತ ಹೇಳಿದ್ರು. ನನಗೆ ಅಳುನೇ ತಡ್ಕೊಳಕ್ಕಾಗ್ತಾಯಿಲ್ಲ. ಒಬ್ಬಳೇ ಇಷ್ಟೊಂದು ಕಷ್ಟ ಬೀಳ್ತಾ ಇದ್ದೀನಿ, ಎರಡು ಮಕ್ಕಳು ಕಟ್ಕೊಂಡು, ಮಕ್ಕಳಿಗೆ ಸ್ನಾನ ಮಾಡಿಸೋದು, ಇಬ್ಬರು ಒಂದೇ ಸರಿ ಅಳೋದು, ಸರಿ ಕಣ್ಣಿಗೆ ನಿದ್ದೆ ಇಲ್ಲ, ಊಟಕ್ಕೂ ನನಗೆ ಟೈಮ್ ಸಿಗ್ತಾಯಿಲ್ಲ, ಏನಿಲ್ಲ. ಅದರಲ್ಲೂ ಅವರಿಗೆ ಬೆಳಗ್ಗೆ ಟಿಫನು, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಪಾತ್ರೆ ಅಷ್ಟೊಂದು ಬೀಳುತ್ತೆ, ಮಕ್ಕಳದ್ದು ಬಟ್ಟೆ ಇಬ್ಬರು ಬೀರೋದಂದ್ರೆ ಅವ್ರದ್ದು ಜಾಸ್ತಿ ಬೀಳುತ್ತೆ, ವಾಷಿಂಗ್ ಮಿಷಿನ್ಗೆ ಹಾಕಲ್ಲ ಏನಿಲ್ಲ. ಅದು ಕೆಲಸ ಮಾಡಿಕೊಂಡು ಏನು ಸುಮ್ಮನೆ 3 ಟೈಮು ಪಾತ್ರೆ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಇಷ್ಟೆಲ್ಲ ಕೆಲಸ ಬೀಳುತ್ತೆ. ಅಷ್ಟು ಕೆಲಸ ಮಾಡಿಕೊಂಡು ಮಕ್ಕಳು ನೋಡ್ಕೊಂಡು ಹೋದ್ರೂ ಏನು ಗುಡ್ಡ ಕಿತ್ತಿಡ್ತೀಯ ಅಂತ ಅಂದ್ಬಿಟ್ರಲ್ಲ, ನನಗೆ ಅಳುನೇ ತಡ್ಕೊಳಕ್ಕಾಗಲಿ, ಅಷ್ಟೊಂದು ಅತ್ಬಿಟ್ಟೆ ನಾನಂತೂ. ನೀನು ಮನೇಲಿದ್ದು ಮಾಡಿದರೆ ಗೊತ್ತಾಗುತ್ತೆ ನಿನಗೆ, ಹೊರಗಡೆ ಹೋದ್ರೆ ಮಾತ್ರ ಕೆಲಸ ಅಲ್ಲ, ಮನೇಲಿ ಇದ್ದು ಮಾಡಿದರೆ ಗೊತ್ತಾಗುತ್ತೆ ಎಷ್ಟು ಕೆಲಸ ಇರುತ್ತೆ ಏನು ಅಂತಂದೇಳಿ ಅಂತ ಹೇಳಿದೆ ನಾನು. ಆಮೇಲೆ ನಾನಿದ್ದು ನೀವೆರಡು ಮಕ್ಕಳನ್ನ ನೀವೇ ನೋಡ್ಕೊಳ್ಳಿ, ನಾನೇ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ, ಅವಾಗ ಗೊತ್ತಾಗುತ್ತೆ, ನಾನು ಮನೇಲಿರಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅವರು. ಆಮೇಲೆ ಸುಮ್ಮನೆ ಆಗಿ ಅದೇ ಜಗಳ ಆಯಿತು. ಅವರು ಹೋಗ್ಬಿಟ್ರು ಡ್ಯೂಟಿಗೆ. ಡ್ಯೂಟಿಗೆ ಹೋಗೋ ತಡ ನಾನಿನ್ನೂ ಅಳ್ತಾನೇ ಇದ್ದೆ. ಆಮೇಲೆ ಮತ್ತೆ ಬಂದರು. ಮತ್ತೆ ಬಂದು ತೋರಿಸ್ತೀನಿ ನೋಡಿ ಏನು ತಂದಿದ್ದಾರೆ ಅಂತಂದೇಳಿ. ನೋಡಿ, ಚಾಕ್ಲೇಟು ಬಿಸ್ಕೆಟ್ ತಂದು ಕೊಟ್ಟರು. ಚಿಕ್ಕ ಮಕ್ಳ ಥರ ಚಾಕ್ಲೇಟು, ಕಿಟ್ಕ್ಯಾಟ್ ಚಾಕ್ಲೇಟು ಬಿಸ್ಕೆಟು ಈ ಥರ ತಂದು ಸಮಾಧಾನ ಮಾಡಿದರು. ಆಮೇಲೆ ನಾನಿನ್ನೂ ತಿಂಡಿ ತಿಂದಿರಲಿಲ್ಲ, ಅದೇ ಬೆಳಗ್ಗೆನೇ ಸ್ಟಾರ್ಟ್ ಆಗಿತ್ತು ನಮ್ಮದು. ಆವಾಗ ಮತ್ತೆ ಸಮಾಧಾನ ಮಾಡಿದರು, ನೋಡಮ್ಮ ಸುಮ್ಮನೆ ಕೆಟ್ಟ ಹೆಸರು ಬರುತ್ತೆ, ಆ ಥರ ಎಲ್ಲ ಪ್ರಮೋಷನ್ ಎಲ್ಲ ಮಾಡಬೇಡ, ಸುಮ್ಮನೆ ಯಾಕೆ, ಎಷ್ಟನ್ನಾಗಲಿ ನಾವೇ ಮನೆಗೆ ಮಾಡಿಕೊಂಡ್ರೆ ಆಯ್ತಲ್ವ ಟೈಮ್ ಸಿಕ್ಕಾಗ, ಸುಮ್ಮನೆ ಅದೆಲ್ಲ ಬೇಡ, ಅವ್ರೇನೇನು ಹಾಕಿ ಮಾಡ್ತಾರೆ ಯಾರಿಗೆ ಗೊತ್ತು, ಅದಕ್ಕೆ ಬೇಡ ಅಂತ ಹೇಳಿದರು. ಆಮೇಲೆ ಮತ್ತೆ ಅವರೇ sorry ಕೇಳಿದ್ರು. ಆವಾಗ ನನಗೆ ಒಂಥರ ಫೀಲ್ ಆಗೋಯ್ತು, ಹೌದಲ್ಲ, ನಮ್ಮ ಯಜಮಾನ್ರು ಹೇಳೋದು ನನ್ನ ಒಳ್ಳೆಯದಕ್ಕೆ, ಸರಿ ರೀ ನಾನು ಯಾವುದೇ ರೀತಿ ಮಾಡಲ್ಲ ಅಂತಂದು ಹೇಳ್ದೆ ನಾನು. ಆಮೇಲೆ ಈ ಚಾಕ್ಲೇಟೆಲ್ಲ ನನಗೆ ಕೊಟ್ಟರು, ಬಿಸ್ಕೆಟು ಚಾಕ್ಲೇಟು, ತುಂಬ ಖುಷಿ ಆಗೋಯಿತು. ಬಟ್ ಏನಾದರೂ ಜಗಳ ಆಡಿದ್ರೆ ನಾನು ಮಾತ್ರ sorry ಕೇಳಲ್ಲ, ಇದೇ ಥರ ಡೈರಿ ಮಿಲ್ಕು ಈ ಥರ ಚಾಕ್ಲೇಟ್ ತಂದು ಕೊಡ್ತಾರೆ, ಆವಾಗ ಕೂಲ್ ಆಗಿಬಿಡ್ತೀನಿ ನಾನಂತೂ. ಎಲ್ಲರ ಮನೆಗೂ ಇದ್ದಿದ್ದೇ ಅಲ್ವಾ ಜಗಳ, ಸಣ್ಣ ಪುಟ್ಟ ಜಗಳ. ಸೊ ಹಂಗಾಗಿ ಈ ಥರ ಪ್ರಮೋಷನ್ ಬಗ್ಗೆ ಈ ಥರ ಆಯಿತು. ಇನ್ಸ್ಟಾಗ್ರಾಮ್ದಲ್ಲಿ ಒಂದು 3-4 ಬಂದಿತ್ತು, ಅದೂ ಬೇಡ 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 ಅಂತ ಹೇಳಿದರು. ಎಲ್ಲವುದು ಬೇಡ ಬೇಡ ಅಂದರೆ ಹೆಂಗೆ ಅಂತ ನಾನು, ಯಾಕಂದರೆ ಇವಾಗ ಒಂದಾದರೂ ಪ್ರಮೋಷನ್ ಮಾಡಿದ್ರೆ ಜನಕ್ಕೆ ಗುರ್ತಾಗ್ಬೋದಲ್ವ, ನಾವೂ ಗುರ್ತಿಸ್ತಾರೆ ಈ ಥರ ಪ್ರಮೋಷನ್ ಮಾಡೋದ್ರಿಂದ. ಬಟ್ ಅದಕ್ಕೆ ಅವ್ರು ಬೇಡ ಅಂತ ಹೇಳ್ತಾರೆ. ಅದೆಲ್ಲ ಯಾಕೆ ಬೇಕು, ನಿನ್ನ ಮನೇಲೇ ಸುಮ್ಮನೆ ಇರು ಆರಾಮಾಗಿ, ನಾನು ತಂದಾಕ್ತಾ ಇಲ್ವಾ ನಿನಗೆ, ಎರಡು ಮಕ್ಕಳು ನೋಡಿಕೊಂಡು ಚೆನ್ನಾಗಿರು, ಊಟ ಮಾಡಿಕೊಂಡು ನೀನು ಖುಷಿಯಾಗಿದ್ದರೆ ಸಾಕು ನನಗೆ, ಇದೆಲ್ಲ ಬೇಡ ಅಂತ ಹೇಳಿ ಸಮಾಧಾನ ಮಾಡಿದರು. ನಾನು ಸುಮ್ಮನೆ ಅವ್ರ ವಿರುದ್ಧ ಯಾಕೆ ಹೋಗಬೇಕು ಅಂತಂದೇಳಿ ಸರಿ ರೀ ಆಯಿತು ಅಂತಂದು ಹೇಳಿದೆ.
ಇಷ್ಟೇ ಸಣ್ಣ ಜಗಳ. ಆಮೇಲೆ ಅದು ನಾವು ಒಂದು ದಿನವೂ ಮಾತು ಬಿಡಲ್ಲ. ಅದೇನಂದರೆ ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ, ಒಂದು ಹಾಫ್ ಆನ್ ಅವರ್ ಅಂದ್ಕೊಳ್ಳಿ ಅಷ್ಟೇ ನಮ್ಮದು ಜಗಳ. ಜಗಳ ಆದರೆ ಮತ್ತೆ ಮಾತಾಡಿಕೊಂಡು ಚೆನ್ನಾಗಿ ಆಗ್ಬಿಡ್ತೀವಿ, ಮತ್ತೆ ಇದ್ದಂಗೆ ಆಗ್ಬಿಡ್ತೀವಿ. ಅದೇ ಇಷ್ಟೇ. ಧನ್ಯವಾದಗಳು ಎಲ್ಲರಿಗೂ. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.